ರವಿಚಂದ್ರನ್ ಹಿಂಗೆ ಹೇಳ್ತಾ ಇದ್ದಾರೆ, ಈಗಲೇ ಇಟ್ಕೋ, ಇದೇ ಚಾನ್ಸ್ ಕೊಡ್ತಾ ಇದ್ದೀನಿ, ಇನ್ನೊಂದ್ಸರಿ ಚಾನ್ಸ್ ಕೊಡಲ್ಲ ಅಂತಂದರು. ಆ ಸೀನ್ ನೋಡಿದ್ರೆ ಎಂಥವ್ರಿಗೂ ಕೋಪ ಬರುತ್ತೆ, ಎಸ್ಪೆಷಲಿ darshan ಅಭಿಮಾನಿಗಳಿಗೆ ತುಂಬ ಕೋಪ ಬರುತ್ತೆ. ಯಾಕಂದರೆ ಅಷ್ಟು ಒಂಥರ ಬೇಜಾರಲ್ಲಿ ಮಾತಾಡ್ತೀನಿ. ರವಿಚೇತನ್ ಮಾಡೋ ನಮಸ್ಕಾರಗಳು. ಒಂದೆರಡು ದಿವಸದಿಂದ ಯೋಚನೆ ಮಾಡ್ತಾಯಿದ್ದೆವು, ನಾನು ಒಂದು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ. ಅದು ಕ್ರಾಂತಿ ಸಿನಿಮಾ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ರಾಂತಿಯಲ್ಲಿ darshan ಅವರು ಹೀರೋ, ಬಿ ಸುರೇಶ್ ಅವರು ನಿರ್ಮಾಪಕರು, ಮತ್ತು ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್, ಹರಿಕೃಷ್ಣ ಅವರು ಡೈರೆಕ್ಷನ್ ಮಾಡ್ತಾಯಿದ್ದಾರೆ. ಸೊ ಎಂಟೈರು ಯಜಮಾನ ಟೀಮ್ ಅಂತ ಹೇಳ್ಬೋದು. ಸೊ ಅದೇ ಟೀಮ್ ಇಟ್ಕೊಂಡು ಬಿ ಸುರೇಶ್ ಅವರು ಮಾಡ್ತಾಯಿದ್ದಾರೆ. ಸೊ ಅದರಲ್ಲಿ ಒಂದೊಂದು ಪಾತ್ರ, ಒಂದು ಪೊಲೀಸ್ ಪಾತ್ರ ನೆಗೆಟಿವ್ ಶೇಡಲ್ಲಿ ಮಾಡ್ತಾಯಿದ್ದೀನಿ. ಇದರಿಂದ ಸುಮಾರು ಪಿಕ್ಚರು darshan ಅವ್ರ ಜೊತೆ ಮಾಡಿದ್ದೀನಿ. ಇದೊಂದು 18ನೇ ಸಿನಿಮಾ ನನಗೆ ಇವರು darshan ಅವ್ರ ಜೊತೆ. ಸೊ ಅವ್ರ ಕಾಂಬಿನೇಷನು ಇತ್ತು. ಈ ರಾಬರ್ಟ್ ಆದ ನಂತರ ಇದೇ ಕ್ರಾಂತಿ ಮಾಡ್ತಾ ಇರೋದು. ಸೊ ಇದಾದ ನಂತರ ಇನ್ನೊಂದು ಜೂನಲ್ಲಿ ಇನ್ನೊಂದು ಇದು ಸಿನಿಮಾ ಇದೆ, ಅದು ಮತ್ತೆ ನಿಮಗೆ ಅದು ಮಾಹಿತಿ ಕೊಡ್ತೀನಿ. ಸೊ ಅದರ ಎಕ್ಸ್ಪೀರಿಯನ್ಸ್ ಒಂದು 2-3 ದಿವಸದ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಒಂದು ಸನ್ನಿವೇಶ ಇದೆ ಎಲ್ಲಿ ಅಂತಂದರೆ, ನಾನು ಅಂದರೆ ನನ್ನ ಪಾತ್ರ ಪೊಲೀಸ್ ಕ್ಯಾರೆಕ್ಟ್ರು ಹೋಗಿ ರವಿಚಂದ್ರನ್ ಅವರು darshan ಅವರ ತಂದೆ ಪಾತ್ರ ಮಾಡ್ತಾಯಿದ್ದಾರೆ. ಸೊ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡ್ಬರ್ತೀವಿ. ಆ ಒಂದು ಸನ್ನಿವೇಶ ತುಂಬ ಚೆನ್ನಾಗಿದೆ. ಆ ಎಕ್ಸ್ಪೀರಿಯನ್ಸ್ ಏನು ಅಂತಂದರೆ, ನನಗೆ ಫಸ್ಟು ನಾನು ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದು ಕೋಟಿಗೊಬ್ಬ ವಿಷ್ಣು ಸರ್ ಸಿನಿಮಾ. ಸೊ ಆವಾಗಲೇ ಫಸ್ಟ್ ಡೇ ಫಸ್ಟ್ ಸೀನ್ ನನಗೆ ವಿಷ್ಣು ಸರ್ ಕಾಲರ್ ಹಿಡಿಯೋ ಅಂತ ಒಂದು ಸೀನ್ ಕೊಟ್ಟಿದ್ದರು. ಅದು ಭಾಳ ನಡಗ್ಬಿಟ್ಟಿದ್ದೆ ನಾನು, ಯಾಕಂದರೆ ಮೊದಲನೇ ಸಿನಿಮಾ ಸೀರಿಯಲ್ಸ್ ಎಲ್ಲ ಮಾಡ್ತಾಯಿದ್ದೆ, ಬಟ್ ಸಿನಿಮಾ ಅನ್ನೋದು ಫಸ್ಟ್ ಇತ್ತು. ಅದು ವಿಷ್ಣು ಸರ್ ಮುಂದೆ ನಿಲ್ಲಿಸಿ ಅವ್ರ ಕಾಲರ್ ಹಿಡಿದು ಡೈಲಾಗ್ ಹೇಳೋದು ಸ್ವಲ್ಪ ನನಗೆ ಹೆದರ್ಬಿಟ್ಟಿದ್ದೆ. ಸೊ ಆ ಒಂದು ಸನ್ನಿವೇಶ ಆಫ್ಟರ್ 24-25 ಇಯರ್ಸ್ ಅಂತಲೇ ಹೇಳ್ಬೋದು. ಅದೇ ಸನ್ನಿವೇಶ ಇನ್ನೊಂದು ಬಂತು. ರವಿಚಂದ್ರನ್ ಸರ್ ಅರೆಸ್ಟ್ ಮಾಡ್ಬೇಕಾದ್ರೆ ಅವ್ರ ಕಾಲರ್ ಹಿಡಿತೀನಿ, ಹಿಂಗೆ ಇಟ್ಕೊಂಡು ಎಳ್ಕೊಂಡು ಹೋಗ್ತೀನಿ. ಸೊ ಅದೇ ಅವ್ರಿಗೆ ಹೇಳ್ತಾ ಇದ್ದೆ, ಸರ್ ಹಿಂದೆ 20-25 ವರ್ಷ ಹಿಂದೆ ಹಿಂಗಾಗಿತ್ತು, ಅದಾದಮೇಲೆ ನೆಕ್ಸ್ಟು ಹಿಂಗೆ ಮಾಡ್ತಾಯಿದ್ದೀನಿ ಸರ್ ಅಂದೆ. ಹೇ ಇಲ್ಲ ಇಲ್ಲ ಮಾಡಪ್ಪ, ಪಾತ್ರ ತಾನೆ ಅಂತ ಹೇಳ್ತಾಯಿದ್ರು. ಅದು ತುಂಬ ಕಾಮಿಡಿ ಮನುಷ್ಯ ಆ್ಯಂಡ್ ತುಂಬ ಖುಷಿಯಾಗತ್ತೆ ರವಿಚಂದ್ರನ್ ಸರ್ ಜೊತೆ ವರ್ಕ್ ಮಾಡೋದು. ಸೊ ಟೇಕ್ ಅಂತ ಅದು ಮಾನಿಟ್ರ್ ಅಂತಂದರು. ಮಾನಿಟ್ರ್ ಮಾಡ್ಬೇಕಾದ್ರೆ ನಾನು ಸುಮ್ಮನೆ ಹಾಗೆ ಹಿಂಗೆ ಇಟ್ಕೊಂಡಿದ್ದೆ. ಹೇ ಸರಿಗೆ ಇಟ್ಕೊಳ್ಳೋ, ಫೋರ್ಸಾಗಿ ಇಟ್ಕೊಳ್ಳೋಣ. ಇಲ್ಲ ಸರ್, ಮಾನಿಟ್ರ್ ಏನ ಅಂದರೆ ನನಗೆ ಫೋರ್ಸ್ ಬರಬೇಕು, ಆ ಒಂದು ಇದು ಬರಬೇಕು, ಗತ್ತು ಬರಬೇಕು, ಇಲ್ಲಾಂದ್ರೆ ಸರಿ ಅವ್ರ ಬಾಡಿ ಲ್ಯಾಂಗ್ವೇಜ್ ಸರಿ ಹೋಗಲ್ಲ, ಹಿಡ್ಕೋ ಅಂತಂದರು. ಇಲ್ಲ ಸರ್ ಪರವಾಗಿಲ್ಲ ಸರ್, ಟೇಕಲ್ಲಿ ಹಿಡ್ಕೊತೀನಿ ಅಂದರೆ, ಏಯ್ ರವಿಚಂದ್ರನ್ ಹಿಂಗೆ ಹೇಳ್ತಾ ಇದ್ದಾರೆ, ಈಗಲೇ ಹಿಡ್ಕೋ, ಇದೇ ಚಾನ್ಸ್ ಕೊಡ್ತಾ ಇದ್ದೀನಿ, ಇನ್ನೊಂದ್ಸಲಿ ಚಾನ್ಸ್ ಕೊಡಲ್ಲ ಅಂತಂದರು. ಓಕೆ ಸರ್, ಓಕೆ ಸರ್ ಅಂದರೆ ಅಷ್ಟು ಜಾಲಿ ಅವ್ರ ಮನುಷ್ಯ. ಸೊ ಇವನ್ ಮಾನಿಟ್ರ್ ಮಾಡ್ಬೇಕಾದ್ರೂ ಅವ್ರು ಕಾಲರ್ ಹಿಡ್ಕೊಂಡು ಎಳ್ಕೊಂಬಂದು ಅವ್ರನ್ನ ತಳ್ತೀನಿ. ಸೊ ಆ ಒಂದು ಸನ್ನಿವೇಶ ನೀವು ಸಿನಿಮಾದಲ್ಲಿ ನೋಡ್ತೀರ ಅದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಕತೆ ಪ್ರಕಾರ ಫುಲ್ ಕತೆನ ಹೇಳಲಿಕ್ಕಾಗಲ್ಲ, ಯಾಕಂದರೆ ಅದು ತಪ್ಪಾಗತ್ತೆ ಈಗಲೇ, ಯಾಕಂದರೆ ಸಿನಿಮಾನ ಶೂಟಿಂಗ್ಲಿದೆ, ಮೈಸೂರು ಶೂಟಿಂಗ್ ನಡೀತಾ ಇದೆ. ಸೊ ಅಷ್ಟೇ ಒಂದು ಸಣ್ಣ ಸಣ್ಣ ವಿಷಯಗಳು, darshan ಅವ್ರ ಜೊತೆ ಪಾತ್ರ ಮಾಡಿದ್ದು, ಅವ್ರ ಜೊತೆ ಇರೋ ಒಡನಾಟ, ಒಂದು ಸನ್ನಿವೇಶದಲ್ಲಿ ಅದೇ ಹೇಳಿದ್ನಲ್ಲ, ರವಿಚಂದ್ರನ್ ಸರ್ನ ಅರೆಸ್ಟ್ ಮಾಡಿಕೊಂಡು ಬಂದು ಲಾಕಪ್ ಹಾಕಿದಾಗ ಹುಡ್ಕೊಂಡು darshan ಸರ್ ಬರ್ತಾರೆ. darshan ಅವ್ರು ಬಂದಾಗ ನಮ್ಮ ತಂದೆಯವರು ಎಲ್ಲಿ ಅಂತ ಕೇಳಿದಾಗ ಎಷ್ಟು ಬೇಜವಾಬ್ದಾರಿ, ಎಷ್ಟು ಆ ಸೀನ್ ನೋಡಿದ್ರೆ ಎಂಥನಿಗೂ ಕೋಪ ಬರುತ್ತೆ. ಎಸ್ಪೆಷಲಿ darshan ಅಭಿಮಾನಿಗಳಿಗೆ ತುಂಬ ಕೋಪ ಬರುತ್ತೆ. ಯಾಕಂದರೆ ಅಷ್ಟು ಒಂಥರ ಬೇಜಾರಲ್ಲಿ ಮಾತಾಡ್ತೀನಿ. ಒಂದು ಈ ಥರ ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಕೆಳಗಡೆ ಚೇರಲ್ಲಿ ಒಂದು ಚೇರ್ ಮೇಲೆ ಒಂದು ಕಾಲು ಹಾಕ್ಬಿಟ್ಟು ಸ್ಟೇಷನಲ್ಲಿ ಗೇಮ್ಸ್ ಆಡ್ತಾ ಕೂತಿರ್ತೀನಿ. ಬಂದ ತಕ್ಷಣ ನಮ್ಮ ತಂದೆಯವ್ರನ್ನ ಅರೆಸ್ಟ್ ಮಾಡಿದ್ರಂತೆ ಇಲ್ಲಿ ಅಂದರೆ ಎಷ್ಟು ಅವ್ರನ್ನ ನೋಡ್ದೇ ಮಾತಾಡ್ಕೊಂಡು ಹೋಗ್ತಾರೆ, ಇಂಥ ಕ್ರಿಮಿನಲ್ಗಳನ್ನ ಇಲ್ಲಿ ಎಷ್ಟೋ ಜನ ಅರೆಸ್ಟ್ ಮಾಡ್ಕೊಂಡು ಆಗ್ತಾ ಇರ್ತೀನಿ, ಅದ್ರಲ್ಲಿ ನಿಮ್ಮಪ್ಪ ಯಾರು? ಸೊ ಈ ಥರ ಭಾಳ ಕೇವಲವಾಗಿ ಅವ್ರಿಗೆ ಈ ಥರ ಮೊಬೈಲ್ ನೋಡಿಕೊಂಡು, ನಾನು ಮೊಬೈಲ್ ನೋಡ್ತಾ ಇರ್ತೀನಿ, ಅವ್ರು ನೋಡೋದೇ ಇಲ್ಲ, ಆ ಥರ ಒಂದು ಸನ್ನಿವೇಶ. ಆಮೇಲೆ PC ಒಂದು ಹೇಳ್ತಾರೆ, ಸರ್ ಅವ್ರ ತಂದೆ ಅವರು ಅರೆಸ್ಟ್ ಮಾಡಿದ್ರಲ್ಲ, ಅವ್ರ ಮಗ ಸರ್ ಇವ್ರು. ಓ ಅವ್ರ ಮಗನ ನೀನು, ನಾನು ಆಲ್ರೆಡಿ ಕೋರ್ಟಿಗೆ ಇದನ್ನ ಅವ್ರಿಗೆ ಕಳಿಸಿದ್ದೀನಿ, ನೀನು ಅಲ್ಲೇ ಹೋಗಿ ಅವ್ರನ್ನ ಕಾಣ್ಬೋದು ಅಂತ ಒಂದು ಸನ್ನಿವೇಶ, ಅದು ಡೈಲಾಗಲ್ಲ. ಸೊ ಆ ಒಂದು ನಡೀತಾ. ಸೊ ಅದು ಮಾಡ್ಬೇಕಾದ್ರೂ ಎಷ್ಟು ಇತ್ತು ಅಂದರೆ ಸುಮಾರು ಶಾರ್ಟ್ಸ್ ತೊಗೊಂಡ್ರು, ಅದು ಆ್ಯಂಗಲ್ ಆ್ಯಂಗಲ್ ಚೇಂಜ್ ಮಾಡಿ, ಯಾಕಂದರೆ ಆ ಸೀನ್ಗೆ ಅದು ಬೇಕಿತ್ತು ಅಂದರೆ ಅದು ಕೋಪ ಬರುವಂಥ ಒಂದು ಸನ್ನಿವೇಶ darshan ಅವ್ರಿಗೆ. ಸೊ ಗಾಡಿ ಒಂದು ನಿಲ್ಲಿಸಿ ಬಂದು ಓಡಾಡಿ ಬಂದು ಕೇಳಿ, ಸೊ ಆ ಒಂದು ಕ್ಯಾರೆಕ್ಟ್ರನ್ನ ಹಂಗಿತ್ತದು ಭಾಳ ಕೇವಲಾಗಿ ಎಲ್ಲ ಪೊಲೀಸ್ ಆಫೀಸರ್ಸ್ ಹಂಗಿರಲ್ಲ, ಬಟ್ ಪಾತ್ರದ ಪ್ರಕಾರ ಹಂಗಿತ್ತದು, ಅಂದರೆ ಕೋಪ ಬರ್ಸುವಂಥದ್ದು ಅಂತ. ಅದಾದಮೇಲೆ ಇನ್ನೊಂದು ಸೀನು ಟೋರಿನೋ ಫ್ಯಾಕ್ಟ್ರಿಲಿ ಶೂಟ್ ಮಾಡಿದ್ವಿ. ಬೆಳಿಗ್ಗೆ ನಾವೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಮೇಕಪ್ ಎಲ್ಲ ಆಗಿ 9 ಗಂಟೆಗೆ ನಾವು ನೀಲ್ ಡೌನ್ ಮಾಡಿದ್ದು. ನೀಲ್ ಡೌನ್ ಅಂದರೆ ಗೊತ್ತಲ್ಲ, ಸ್ಕೂಲಲ್ಲಿ ಎಲ್ಲರೂ ಮಾಡಿರ್ತಾರೆ ನೀಲ್ ಡೌನು. ಸೊ ಬೆಳಗ್ಗೆ 9 ಗಂಟೆ ನೀಲ್ ಡೌನ್ ಮಾಡಿದ್ದು, ರಾತ್ರಿ 10 ಗಂಟೆಗೂ ನೀಲ್ ಡೌನಲ್ಲಿದ್ದೀವಿ. ಅಂದರೆ ಲೆಕ್ಕ ಹಾಕಿ ಎಷ್ಟು ಅವರ್ ನಾವು ನೀಲ್ ಡೌನಲ್ಲಿ ಇರಬೇಕು, ಏನಾಗಿರಬೇಕು ನಮ್ಮ ಪರಿಸ್ಥಿತಿ ಅಂತ. ಅಫ್ಕೋರ್ಸ್ ಮಧ್ಯ ಮಧ್ಯ ಬ್ರೇಕ್ ಇರೋದು, ಬ್ರೇಕ್ ಅಂದರೆ ನೀಲ್ ಡೌನ್ ಮಾಡ್ತೀವಿ ಟೇಕ್ ಟೈಮಲ್ಲಿ, ಮತ್ತೆ ಎದ್ದೊಳ್ತೀವಿ ಮಾನಿಟರ್ ಟೈಮಲ್ಲಿ ಮತ್ತೆ ನೀಲ್ ಡೌನ್, ಕುಂತು ನಿಂತು ಕುಂತು ರೂಢಿ ಇರೋದಿಲ್ಲ. ಸಡನ್ನಾಗಿ ನೀವು ಕೂತ್ಕೊಂಡು ನಿಂತ್ಕೊಳ್ಳೋದು, ಕೂತ್ಕೊಂಡು ನಿಂತ್ಕೊಂಡು ಮಾಡಿದ್ರೆ ನಿಮ್ಗೆ ಹೇಗಾಗತ್ತೆ ಹೇಳಿ, ತೊಡೆ ಎಲ್ಲ ಇಟ್ಕೊಂಡ್ಬಿಡುತ್ತೆ. ಸೊ ಆ ಒಂದು ಸನ್ನಿವೇಶ ಒಂದು ದಿವಸ ಆಯಿತು. ಸೊ ಸುಮಾರು ಜನ ಆರ್ಟಿಸ್ಟ್ ಇದ್ದರು ನನ್ನ ಜೊತೆ, ಭಾಳ ಜನ ಆರ್ಟಿಸ್ಟ್ ಇದ್ದರು, ಪ್ಲಸ್ ಜೂನಿಯರ್ ಆರ್ಟಿಸ್ಟ್ಗಳು ಇದ್ದರು. ಒಂದು ಸನ್ನಿವೇಶ ಏನು ಅಂದರೆ, darshan ಅವರು ಎಲ್ಲ ಈ ಏನು ಕರಪ್ಟ್ ಅಧಿಕಾರಿಗಳನ್ನ, ಲಂಚ ತೊಗೊಳ್ಳೋ ಅಧಿಕಾರಿಗಳನ್ನೆಲ್ಲ ತಂದು ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟು ಅವ್ರಿಗೊಂದು ಅವಾಜ್ ಆಗ್ತಾರೆ, ಒಂದು ವಾರ್ನಿಂಗ್ ಕೊಡ್ತಾ ಇರ್ತಾರೆ. ಸೊ ಆ ಒಂದು ಸನ್ನಿವೇಶ ಇತ್ತದು. ಸೊ ಅವಾಗ ನಮ್ಮದೊಂದು ಕೌಂಟ್ರ್ ಎಲ್ಲರದು ಎಲ್ಲ ಡಿಪಾರ್ಟ್ಮೆಂಟ್ ಅವ್ರನ್ನ ಆಫೀಸರ್ಸ್ನ ಇಟ್ಕೊಂಬಂದಿರ್ತಾರೆ. ಅದರಲ್ಲಿ ಪೊಲೀಸ್ ಆಫೀಸರು ನನ್ನ ಇಟ್ಕೊಂಬಂದಿರ್ತಾರೆ. ಸೊ ನಮ್ಮದವರು ಮಾತಿನ ಚಕಮಕಿ ನಡೆಯುತ್ತೆ. ಆ ಒಂದು ಸನ್ನಿವೇಶ ನಡೀತಾ ಇದೆ. ಆ ಒಂದು ಸನ್ನಿವೇಶದಲ್ಲಿ darshan ಕೂತಿರ್ತಾರೆ, ನಮ್ಮನ್ನೆಲ್ಲ ನೀಲ್ ಡೌನ್ ಮಾಡ್ತಿರ್ತಾರೆ. ಸೊ ಆ ಒಂದು ಸನ್ನಿವೇಶ ಫುಲ್ ಡೇ ನಡೀತು. ಫುಲ್ ಡೇ ಅಂದರೆ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆವರೆಗೂ. ಸೊ ನೆಕ್ಸ್ಟ್ ಡೇ ಅಂತೂ ಕಾಲು ಎತ್ತಕ್ಕೆ ಆಗ್ತಿಲ್ಲ, ಅಂದರೆ ಎದ್ದೊಳಕ್ಕೆ ಆಗ್ತಿಲ್ಲ, ಫುಲ್ ತೊಡೆ ಎಲ್ಲ ಹಿಡ್ಕೊಂಬಿಟ್ಟಿತ್ತು. ಸೊ ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಆ ಒಂದು ಸಿನಿಮಾ. ಬಟ್ ಸಿನಿಮಾ ತುಂಬ ಚೆನ್ನಾಗಿ ಬರ್ತಾಯಿದೆ, ಭಾಳ ನೀಟಾಗಿ ಪೇಷನ್ಸಾಗಿ ಮಾಡ್ತಾಯಿದ್ದಾರೆ. ಕತೆ ಹೇಳಿದ ಕ್ರಾಂತಿನೇ ಒಂದು ಕ್ರಾಂತಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಸಿನಿಮಾ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಅದ್ಧೂರಿಯಾಗಿ ಬರ್ತಾಯಿದೆ. ಹರಿಕೃಷ್ಣ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾರೆ. ಅವರು already proved director, music director ಅಷ್ಟೇ, ಡೈರೆಕ್ಟ್ರು ಕೂಡ. ಸೊ ಅವ್ರ ಬಗ್ಗೆ ಏನು ಹೇಳೋಂಗಿಲ್ಲ. ಆಮೇಲೆ ಬಿ ಸುರೇಶ್ ಅವ್ರ ಜೊತೆ ಅವರು ಇರ್ತಾರೆ. ಸೊ ಎಲ್ಲ ಒಂದು ಒಂದು ದೊಡ್ಡ ತಂಡನೇ ಇದೆ ಈ ಒಂದು ಕ್ರಾಂತಿ ಸಿನಿಮಾದಲ್ಲಿ. ಸೊ ಇನ್ನು ಸ್ವಲ್ಪ ದಿವಸದಲ್ಲಿ ನಿಮ್ಮ ಮುಂದೆ ಬರುತ್ತೆ. ಅಂದರೆ ಈಗ ಶೂಟಿಂಗ್ ಹಂತದಲ್ಲಿದೆ. ಇದಾದ ನಂತರ ಪೋಸ್ಟ್ ಪ್ರೊಡಕ್ಷನ್ ಅದೆಲ್ಲ ಒಂದು 4-5 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ನೀವೆಲ್ಲ ಈ ಒಂದು ಕ್ರಾಂತಿ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.